ವನವಾಸ 14 ವರ್ಷ, RCB 18 ವರ್ಷ ಮುಗೀತು. ಅಷ್ಟೇ ಮುಗೀತು.
ದೊಣ್ಣಹಳ್ಳಿಯಲ್ಲಿ ಆಯೋಜಿಸಿದ್ದ ಸಿಂಧೂರ ಕಪ್ ಕ್ರಿಕೆಟ್ ಟೂರ್ನಮೆಂಟ್ ಕೈವಾರ ತಂಡಕ್ಕೆ ವಿಜೇತರ ಕಿರೀಟ. ದ್ವಿತೀಯ ಬಹುಮಾನಕ್ಕೆ ದೊಣ್ಣಹಳ್ಳಿ ಗ್ರಾಮಸ್ಥರು ಮುಖ್ಯ ಅತಿಥಿಗಳಾಗಿ ಮಾಜಿ ಶಾಸಕ ಎಂ ರಾಜಣ್ಣ ಹಾಗೂ ಶ್ರೀ ಲಕ್ಷ್ಮೀ ವಿದ್ಯಾನಿಕೇತನ ಸಂಸ್ಥಾಪಕ ಅಧ್ಯಕ್ಷ ಸ್ಕೂಲ್ ದೇವರಾಜ್ ಬಹುಮಾನ ವಿತರಣೆ. ಶಿಡ್ಲಘಟ್ಟ ತಾಲೂಕಿನ ದೊಣ್ಣಹಳ್ಳಿ ಗ್ರಾಮದಲ್ಲಿ ಆಯೋಜಿಸಲಾದ DPL Donnahalli Premier League cricket tournament ಯಶಸ್ವಿಯಾಗಿ ನಡೆದಿದ್ದು, ಇದರ ಫೈನಲ್ ಪಂದ್ಯದಲ್ಲಿ ಕೈವಾರ ತಂಡ ತೀವ್ರ ಸ್ಪರ್ಧೆಯ ನಂತರ ಜಯಶಾಲಿಯಾಗಿ ಹೊರಹೊಮ್ಮಿತು. ಫೈನಲ್ ಪಂದ್ಯದಲ್ಲಿ ದೊಣ್ಣಹಳ್ಳಿ ಬಾಯ್ಸ್ ತಂಡವು 4 ಓವರ್ಗಳಲ್ಲಿ 23 ರನ್ ಟಾರ್ಗೆಟ್ ನೀಡಿದ್ದು, ಅದನ್ನು ಕೈವಾರ ತಂಡ ಧೈರ್ಯವಂತಿಕೆಯಿಂದ ತಲುಪಿಸಿ ವಿಜೇತರಾದರು. ವಿಜೇತರಿಗೆ 30,000 ನಗದು ಬಹುಮಾನ ಹಾಗೂ ಆಕರ್ಷಕ ಟ್ರೋಫಿಯನ್ನು ಮಾಜಿ ಶಾಸಕ ಎಂ ರಾಜಣ್ಣ ಹಾಗೂ ಬಿಜೆಪಿ ಮುಖಂಡ ಸ್ಕೂಲ್ ದೇವರಾಜ್ ವಿತರಿಸಿದರು. ದ್ವಿತೀಯ ಬಹುಮಾನಕ್ಕಾಗಿ ದೊಣ್ಣಹಳ್ಳಿ ಗ್ರಾಮಸ್ಥರ ತಂಡ ಜಯಶಾಲಿಯಾಗಿ 20,000 ನಗದು ಹಾಗೂ ಆಕರ್ಷಕ ಟ್ರೋಫಿಯನ್ನು ಪಡೆದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಶಾಸಕ ಎಂ ರಾಜಣ್ಣ ಅವರು, ಕ್ರಿಕೆಟ್ ದೈಹಿಕ ಹಾಗೂ ಮಾನಸಿಕ ಶಕ್ತಿಯನ್ನು ಒದಗಿಸುವ ಕ್ರೀಡೆ. ಪ್ರತಿಯೊಬ್ಬರೂ ಈ ಆಟದ ಮೂಲಕ ಜೀವನದಲ್ಲಿ ಉತ್ತೇಜನ ಪಡೆಯಬೇಕು. ಗೆದ್ದವರನ್ನು ಅಭಿನಂದಿಸುತ್ತೇನೆ, ಸೋತವರು ನಿರಾಶರಾಗಬಾರದು ಎಂದು ಹೇಳಿದರು.
ದೊಣ್ಣಹಳ್ಳಿ ಗ್ರಾಮದಲ್ಲಿ ನಡೆದಂತ ಗ್ರಾಮೀಣ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಸಿಂಧೂರು ಕಪ್ ವಿಜೇತರಾದಂಥ ನಮ್ಮ ಕೈವಾರದ ತಂಡಕ್ಕೆ ಅಭಿನಂದನೆ ಹೇಳ್ತಾ, ರನ್ನರ್ ಅಪ್ ಆದಂಥ ದೊಣ್ಣಹಳ್ಳಿ ತಂಡಕ್ಕೆ ಅಭಿನಂದನೆ ಹೇಳ್ತಾ, ಏನಿವತ್ತು ಈ ಕ್ರೀಡಾಕೂಟವನ್ನು ಅತ್ಯಂತ ಕ್ರೀಡಾ ಮನೋಭಾವದಿಂದ ಎಲ್ಲ ಕ್ರೀಡಾಪಟುಗಳು ಮತ್ತು ವ್ಯವಸ್ಥಾಪಕರು ಅತ್ಯಂತ ಉತ್ಸಾಹದಿಂದ, ಹುಮ್ಮಸ್ಸಿನಿಂದ ಇವತ್ತು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ನಾನು ಈ ವ್ಯವಸ್ಥಾಪಕರಿಗೂ ಮತ್ತು ಎಲ್ಲ ಕ್ರೀಡಾಪಟುಗಳಿಗೂ ಅಭಿನಂದನೆ ಹೇಳ್ತಾ, ಮತ್ತೆ ಈ ಕಾರ್ಯಕ್ರಮದಲ್ಲಿ ಯಾವ ರೀತಿ ತಾವು ಅತ್ಯಂತ ಉತ್ತಮವಾಗಿ ಪ್ರದರ್ಶನ ಮಾಡಿ ಪ್ರಥಮ ಬಹುಮಾನವನ್ನು 30,000 ರೂಪಾಯಿಗಳು, ದ್ವಿತೀಯ ಬಹುಮಾನವನ್ನು 20,000 ರೂಪಾಯಿಗಳು, ತೃತೀಯ ಬಹುಮಾನವನ್ನು ಒಂದು 10,000 ರೂಪಾಯಿಗಳು, ಅದೇ ರೀತಿ ಉತ್ತಮವಾದ ಬೌಲರ್ ಮತ್ತು ಉತ್ತಮವಾದ ಬ್ಯಾಟ್ಸ್ಮನ್ಗೆ ಎಲ್ಲ ಉತ್ತಮವಾದ ಏನು ಟ್ರೋಫಿಗಳನ್ನು ಕೊಟ್ಟಿದ್ದಾರೆ. ತಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಇನ್ನೂ ಅತ್ಯಂತ ಉತ್ತಮವಾಗಿ ಪ್ರದರ್ಶನ ಮಾಡಿ ತಮ್ಮ ತಮ್ಮ ತಂಡಗಳನ್ನ ಅತ್ಯಂತ ಉನ್ನತ ಮಟ್ಟಕ್ಕೆ ತೆಗೆದುಕೊಳ್ಳಬೇಕಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಮತ್ತೊಮ್ಮೆ ತಮ್ಮಗಳಿಗೆ ಶುಭಾಶಯಗಳು ಮತ್ತು ಅಭಿನಂದನೆಗಳು ಹೇಳ್ತಾ ನನ್ನ ಮಾತಿಗೆ ಮುಕ್ತಾಯ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಿಂಧೂರ ಕಪ್ ಅನ್ನು ದೇಶದ ಸೈನಿಕರಿಗೆ ಸಮರ್ಪಣೆ ಮಾಡುವ ಉದ್ದೇಶದಿಂದ ಆಯೋಜಿಸಲಾಗಿದೆ ಎಂಬುದಾಗಿ ಸ್ಕೂಲ್ ದೇವರಾಜ್ ತಿಳಿಸಿದ್ದು, ಈ ಕಪ್ ಕೂಟವು ಗ್ರಾಮೀಣ ಕ್ರೀಡಾಪಟುಗಳಿಗೆ ವೇದಿಕೆ ಸೃಷ್ಟಿಸುತ್ತಿದ್ದು, ಇಂತಹ ಹಬ್ಬಗಳ ಮೂಲಕ ಗ್ರಾಮೀಣ ಪ್ರತಿಭೆಗಳು ರಾಷ್ಟ್ರೀಯ ಮಟ್ಟದ ಆಟಗಾರರಾಗಿ ಬೆಳೆದುಕೊಳ್ಳಲಿ ಎಂಬ ಆಶಯ ವ್ಯಕ್ತಪಡಿಸಿದರು.
ಈಗ ಫೈನಲ್ ಗೆದ್ದಿರೋ ಅಂತವ್ರು ಸೈನಿಕರಿಗೆ ಅರ್ಪಿಸ್ತೀವಿ ನಾವು ಕಪ್ಪು ಅಂತ ಹೇಳ್ತಾ ಇದ್ದಾರೆ. ಪಕ್ಕದ ನಮ್ಮ ಆಂಧ್ರ ಪ್ರದೇಶದ ಒಬ್ಬ ಸೈನಿಕರ ಮುರಳಿ ನಾಯಕರಿಗೆ ಅರ್ಪಿಸ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ.
100%. ಯಾಕಂದ್ರೆ ಈಗ ಹುಡುಗರು ಜೋಶ್ ನೋಡಿದ, ನಾನು ಹೇಳಿದೆ, ಬಹಳ ಆ ಜೋಶ್ ನೋಡಿದ್ರೆ ಗೊತ್ತಾಗ್ತದೆ ಯಾರು ಅರ್ಪಿಸಿದಾರಂತ. ಜೊತೆಯಲ್ಲಿ ಅವ್ರು ಏನ್ ದೊಣ್ಣಹಳ್ಳಿ ಪ್ರತಾಪ್ ನನ್ನ ಹತ್ರ ಮಾತಾಡಿದಾಗ, ಅಣ್ಣ ಆಪರೇಷನ್ ಸಿಂಧೂರ ಅಂತ ಏನು ಅನ್ಕೊಂಡಿದ್ದೆ. ನಾನು ಹೇಳ್ದೆ, ಅದೇ ತರ ಸಿಂಧೂರ್ ಕಪ್ ಇಡಿ ಅಂತೇಳಿ. ಪಾಪ ಪ್ರತಾಪ್ ನಮ್ಮ ಹತ್ರ ಡಿಸ್ಕಸ್ ಮಾಡಿ ಸಿಂಧೂರ್ ಕಪ್ ಅಂತ ಇಟ್ರು. ಇವತ್ತು ಆ ಮಕ್ಕಳು ನೋಡಿದ್ರೆ, ಹುಡುಗರು ನೋಡಿದ್ರೆ ತುಂಬಾ ಖುಷಿ ಆಯ್ತು. ಇವ್ರಿಗೆಲ್ಲ ಕಣ್ ಕೊಟ್ರೆ ಪಾಕಿಸ್ತಾನ ನೋಡಾಕ್ತದೆ, ಅಷ್ಟ್ ಖುಷಿ ಇದೆ.
ವೀಕ್ಷಣೆ ಮಾಡ್ತಾ ಇದ್ರು ಫೈನಲ್.
ಹೌದು.
ಯಾರು ಗೆಲ್ಬೋದು ಅಂತಿತ್ತಣ್ಣ ನಿಮ್?
ನಾನು 100% ಕೈವಾರ ಗೆಲ್ಬೇಕಂತ ಇತ್ತು. 100% ಅವರೇ ಗೆಲ್ತಾರೆ. ಅದೇ.
ಜೈ ಭಾರತ್ ಭಾರತ್ ಮಾತಾ ಕಿ.
ಅಣ್ಣ, ಈಗ RCB final ಇನ್ನೇನು 18 ವರ್ಷಗಳ ಒಂದು ವನವಾಸದ ಕನಸು ಇನ್ನೇನು ಈಡೇರಲಿಕ್ಕೆ ಇದಾಗ್ತಾ ಇದೆ, ಏನ್ ಅನ್ಸುತ್ತೆ?
ಈಗ
ಜೆರ್ಸಿ ನಂಬರು ಇದು 18ನೇ ಸೀಸನ್.
ಇರ್ಲಿ, ಈಗ ಅದೇನು ಬ್ರ್ಯಾಂಡ್ ಆಗಿದೆ 18 ಕಪ್ ನಮ್ದೇ ಅಂತ ಹೇಳ್ಬಿಟ್ಟು 100%. ಯಾಕಂದ್ರೆ ಈಗ ಅನ್ಎಕ್ಸ್ಪೆಕ್ಟೆಡ್ ಆಗಿ ಕೆಲವು ಟೀಮ್ಸ್ ಎಲ್ಲ ಈಗ ಮೊನ್ನೆ ನೋಡಿರ್ಬೋದು, ಜಿತೇಶ್ ಅವರು ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಡಿ ಗೆಲ್ಸಿದ್ರು. ಹಂಗಿರೋವಾಗ 100% ಗೆಲ್ತಾರೆ ಅಂತ ಎಲ್ಲರೂ ಕಾನ್ಫಿಡೆಂಟ್.
ಈ ಪಂದ್ಯಾವಳಿಯಲ್ಲಿ 40ಕ್ಕೂ ಹೆಚ್ಚು ಕ್ರೀಡಾಪಟುಗಳು ಭಾಗವಹಿಸಿದರು. ಪಂದ್ಯ ವೀಕ್ಷಿಸಲು ದೊಣ್ಣಹಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಭಾರೀ ಸಂಖ್ಯೆಯಲ್ಲಿ ಹಾಜರಾಗಿದ್ದರು. ಈ ಸಂದರ್ಭದಲ್ಲಿ ಎಂ ರಾಜಣ್ಣ, ಮಾಜಿ ಶಾಸಕರು, ಸ್ಕೂಲ್ ದೇವರಾಜ್, ಶ್ರೀ ವಿದ್ಯಾನಿಕೇತನ ಶಾಲೆ ಅಧ್ಯಕ್ಷರು ದೊಣ್ಣಹಳ್ಳಿ ರಾಮಣ್ಣ, ದೇವಪ್ಪನಗುಡಿ ದೇವರಾಜ್, ಗುಡಹಳ್ಳಿ ಮಂಜುನಾಥ್, ಆನೂರು ಶಿವು, ಯುವ ಮುಖಂಡ ಭರತ್ ಹಾಗೂ ಹಲವು ಗ್ರಾಮಸ್ಥರು ಮತ್ತು ಕ್ರೀಡಾಪಟುಗಳು, ದೊಣ್ಣಹಳ್ಳಿ ಪ್ರೀಮಿಯರ್ ಲೀಗ್ ಆಯೋಜನಾ ಸಮಿತಿ ಹಾಜರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ, ಶಿಡ್ಲಘಟ್ಟ.
ದೊಣ್ಣಹಳ್ಳಿ ಆಯೋಜಕರು PPL ಅಂತ ಹೇಳ್ಬಿಟ್ಟು ಬಹಳ ಆಕರ್ಷಕವಾಗಿ ಒಂದು ಇದು ಮಾಡಿರ್ತಾರೆ. ಹೆಂಗಿದು, ಯಾವ ತರ ಪ್ರೋತ್ಸಾಹ ಸಿಕ್ತು? ಸಿಂಧೂರ ಕಪ್ ಅನ್ನೋದಕ್ಕೆ ಇಡೋದಕ್ಕೆ ನಿಮ್ಗೆ ಪ್ರೇರಣೆ ಏನು ಸರ್?
ನಮ್ಮ ಸೈನಿಕರು ನಮ್ಮ ದೇಶಕ್ಕಾಗಿ ಚೆನ್ನಾಗಿ ಹೋರಾಡಿದ್ದಾರೆ. ಅದು ಪಾಕಿಸ್ತಾನ ಮೇಲೆ ಅವ್ರು ಹಿಂದೆ ತಿರುಗದೆ ನೋಡದೆ ಅಂತ ಸಿದ್ಧ ಮಾಡಿದ್ದಾರೆ. ಅದಕ್ಕೆ ನಮ್ಗೆ ತುಂಬ ಖುಷಿ ಆಯಿತು. ಆ ಮೋದಿ ಏನಂತ ಸಿಂಧೂರ್ ಅಂತ ಫೈಟ್ ಮಾಡಿದ್ರು, ಅದೇ ಹೆಸರು ಇಡ್ಬೇಕಂತ ಮನ್ಸಲ್ಲಿ ಬಂತು. ನಮ್ಮ ಟೀಮ್ ಅವ್ರ ಹತ್ರ ಎಲ್ಲ ಡಿಸ್ಕಸ್ ಮಾಡಿದ್ವಿ. ಸೇಮ್ ಅದೇ ಥರ ಕಪ್ ಇಡ್ಬೇಕಂತ ಎಲ್ಲರ ಹತ್ರ ಹೇಳಿ ಡಿಸ್ಕಸ್ ಮಾಡಿ ಅದೇ ಥರ ಕಪ್ಪಿಟ್ವಿ. ಅದಕ್ಕೋಸ್ಕರ ಸಿಂಧೂರ್ ಅಂತ ಇಟ್ಟಿದ್ವಿ.
ಫೈನಲ್ ನೀವೇ ಗೆಲ್ಬೇಕಾಗಿತ್ತು, ಹೆಂಗ್ ಎಡುವುದ್ರೆ?
ಸೋಲು ಗೆಲುವು ಸಹಜ, ಅದು ಯಾರೋ ಒಬ್ರು ಗೆಲ್ಲೇಬೇಕು, ಯಾರೋ ಒಬ್ರು ಸೋಲೇಬೇಕು. ಆದರೆ ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ, ಲಾಸ್ಟ್ವರೆಗೂ ನಮ್ಮ ಫೈಟ್ ಕೊಟ್ಟಿದ್ದೀವಿ. ಅದು ಈನಾಯಿ ಒಂದು ಸೋಲು ಸೋತಿಲ್ಲ, ಆದರೂ ಗೆಲ್ಲೋ ತನಕ ನಮ್ಮ ಸೈಡ್ ಆಫಲ್ಲಿ ನಾವು ಗೆದ್ದಿದ್ದೀವಿ ಅಂತ ಊಹೆ ಮಾಡ್ಕೊತೀವಿ.
ಮುಂದೆ ಯೋಜನೆಗಳು ಹೆಂಗಿರುತ್ತೆ ಸರ್ ನಿಮ್ದು?
ಮುಂದೆ ಇನ್ನೂ ದೊಡ್ಡದಾಗಿ ಟೂರ್ನಮೆಂಟ್ ಮಾಡ್ಬೇಕಂತ ಐತೆ, ಇನ್ನೂ 100 ತಂಡಗಳನ್ನ ತರಿಸ್ಬೇಕಂತ ಐತೆ, ಒಂದು ವಾರ ಫುಲ್ ಆಡಿಸ್ಬೇಕಂತ ಐತೆ. ಅದು ಮಾಡೇ ಮಾಡ್ತೀವಿ, ಖಚಿತ ಮಾಡೇ ಮಾಡ್ತೀವಿ.
ನಿಮ್ಗೆ ಸಪೋರ್ಟ್ ಎಲ್ಲ ಯಾರು ಸಿಕ್ಕೊಟ್ರು ಸರ್ ಇದಕ್ಕೆ?
ಸಪೋರ್ಟ್ ಎಲ್ಲ ನಮ್ಮ ಹುಡುಗರು ಸಪೋರ್ಟ್ ಇದ್ದಾರೆ, ಆ ಹಿರಿಯರು ಸಪೋರ್ಟ್ ಇದ್ದಾರೆ. ನಮ್ಮ ರಾಜಣ್ಣವ್ರಾಗ್ಬೋದು, ದೇವರಾಜಣ್ಣವ್ರಾಗ್ಬೋದು, ಕನಕಪ್ರಸಾದ್ ಸರ್ ಆಗ್ಬೋದು. ಮೇನ್ ಆಗಿ ನಮಗೆ ಬ್ಯಾಕ್ ಬೋನ್ ಆಗಿ ನಮ್ಮ ತಂದೆಯವರು ತುಂಬ ಸಪೋರ್ಟ್ ಇದ್ದಾರೆ. ಅದಕ್ಕೋಸ್ಕರ ಇದೆಲ್ಲ ಸಾಧ್ಯ.
ದೊಣ್ಣಹಳ್ಳಿ ಟೀಮ್ನ ಅತ್ಯದ್ಭುತವಾಗಿ ಕಟ್ಟಾಕಿ ಗೆದ್ದಿರ್ತಾರೆ. ನಿಮ್ಗೆ ಯಾವ ತರ ಇದರಲ್ಲಿ ಸ್ಟ್ಯಾಟಿಸ್ಟಿಕ್ಸ್ ಮಾಡಿದ್ರಿ?
ಅಂದರೆ ಸರ್ ಎಲ್ಲ ಅಂದರೆ ಡೈಲಿ ಆಡ್ತೀವಲ್ಲ, ಪ್ರಾಕ್ಟೀಸ್ ಚೆನ್ನಾಗಿರುತ್ತೆ. ಊರಿಂದ ಊರು ಬಿಟ್ಟು ಬೇರೆ ಆಡ್ತಿರ್ತೀವಿ, ಅಲ್ಲಿ ಇಲ್ಲಿ ಟೂರ್ನಿಮೆಂಟ್ ಎಲ್ಲ ಅಟೆಂಡ್ ಮಾಡ್ತಾ ಇರ್ತೀವಲ್ಲ. ಸೊ ಹಂಗಾಗಿ ಎಲ್ಲರೂ ಸೇರಿ ಚೆನ್ನಾಗಿ ಆಡಿದ್ವಿ. ಅದರಲ್ಲಿ ಎಕ್ಸ್ಪೆಷಲಿ ಹೇಳ್ಬೇಕಂದ್ರೆ ನಮ್ಮ ಅಖಿಲ್ ಅವರು, ನಿಖಿಲ್ ಅವರು ತುಂಬ ಚೆನ್ನಾಗಿ, ಅಖಿಲು ಅಷ್ಟೇ, ಅವರು ರನ್ನಿಂಗ್ ಎಲ್ಲ ಫುಲ್ ಫಾಸ್ಟಾಗಿ ಓಡಿಸಿ ಫೀಲ್ಡಿಂಗ್ ಆಗಲಿ ಏನೇ ಆಗಲಿ ತುಂಬ ಚೆನ್ನಾಗಿ ಮಾಡಿದ್ರು. ಎಲ್ಲರೂ ಗ್ರೂಪ್ನಲ್ಲಿ ಎಲ್ಲ ಕೈವಾರದ ಎಷ್ಟು ಜನ ಇದ್ರು ಎಲ್ರದ್ದು ಒಳ್ಳೆ ಸಪೋರ್ಟ್ ಇತ್ತು, ಚೆನ್ನಾಗಿತ್ತು. ಒಳ್ಳೆ ಒಳ್ಳೆ ಫೀಲ್ಡಿಂಗು, ಫೀಲ್ಡ್ ಸೆಟ್ಟಿಂಗ್ ಆಗಲಿ ಏನೇ ಆಗಲಿ ಒಬ್ರಿಗೆ ಒಂದೊಂದು ಮಾತು ಕೇಳ್ಕೊಂಡು ಎಲ್ಲ ಚೆನ್ನಾಗಿ ಆಡಿದ್ರು.
ಈಗ ನಿಮಗೆ ನಿಖಿಲ್ ದೊಡ್ಡ ಬ್ಯಾಟ್ಸ್ಮನ್ ಆಗಿದ್ರು, ಅವ್ರು ಔಟ್ ಆದ ತಕ್ಷಣ ನೀವು ಕುಗ್ಗೋಗ್ತಿರ್ತೀರ ಅಂತ.
ಹೌದು. ಇಲ್ಲ ಇಲ್ಲ ಇಲ್ಲ, ಆತರ ಇಲ್ಲ. ನಂಬಿಕೆ ಇತ್ತು ನಮ್ಗೆ. ಲಾಸ್ಟ್ ತನಕ ನಮ್ಗೆ ಬ್ಯಾಟ್ಸ್ಮನ್ ತುಂಬಾ ಜನ ಇದ್ರು. ಕೆಂಪ ಅಂದ್ರೆ ಎಸ್ಪೆಷಲಿ ಮ್ಯಾಚ್ ವಿನ್ನರ್ ಅವನು. ಯಾವ ಟೈಮ್ ಯಾವ ಸಿಚುಯೇಷನ್ ಅಲ್ಲಿ ಯಾವ ತರ ಆಡ್ಬೇಕಂತ ಅವನಿಗೆ ಗೊತ್ತಿದೆ.
ಇವಾಗ ಎಲ್ಲ ಕಡೆ ಆಡಿ ಬಂದಿದ್ದೀರಾ, ಓಕೆ. ಇದೊಂದು ಸ್ಪೆಷಲ್ ತರ ಆಗಿದೆ, ಸಿಂಧೂರ ಅಂತ ಒಂದು ಹೆಸರಿಗೆ ಮಾಡ್ತಾ ಇದ್ದಾರೆ.
ಹೌದು, ಇದು ನೇಮ್ ಬಿಟ್ಟು ಸಿಂಧೂರ ಅಂತ ಮೊನ್ನೆ ಆಯ್ತಲ್ಲ ಅದು ಬಾರ್ಡರ್ ಅಲ್ಲಿ ಎಲ್ಲ, ಅದರಿಂದ ಇನ್ನ ತುಂಬಾ ಖುಷಿ ಆಯ್ತು.
ಇದಕ್ಕೋಸ್ಕರ ನಿಮ್ಗೆ ಯಾವ ತರ ಅನ್ಸುತ್ತೆ?
ಇದು ಹೆಸರಿಟ್ಟಿದ್ರಲ್ಲ ಸಿಂಧೂರ ಅಂತ, ಆಪರೇಷನ್ ಸಿಂಧೂರ ಅಂತ ಆಗಿತ್ತು. ಸೊ ಇದನ್ನು ತುಂಬಾ ಚೆನ್ನಾಗಿ ಆಯ್ತು. ಟೂರ್ನಿಮೆಂಟ್ ಗೆದ್ದಿರೋದು ಇನ್ನ ಖುಷಿ ಆಯ್ತು. ನಾವೇ ಹೊಡೆದಿರೋ ತರ ಆಗೋಯ್ತು ಅಲ್ಲಿ ಟೆರರಿಸ್ಟ್ಗಳಿಗೆ. ಮ್ಯಾಚ್ ಹೊಡೆದಿರೋದು ಇಲ್ಲಿ ಮ್ಯಾಚ್ ಟೆರರಿಸ್ಟ್ ಹೊಡೆದಂಗ ಆಯ್ತು.
ಈ ಗೆಲುವು ಕೂಡ ನಾವು ಸಿಂಧೂರ ಅರ್ಪಣೆ ಮಾಡ್ತಿದ್ದೀರ.
ಈಗೆಲ್ಲ ಸಿಂಧೂರ ಅವ್ರಿಗೆ ಅರ್ಪಿಸ್ತೀವಿ, ಅರ್ಪಣೆ ಮಾಡ್ತೀವಿ.
ಹೌದು
ಸೈನಿಕರಿಗೆ ಅರ್ಪಣೆ ಮಾಡ್ತಾರೆ.
ಹೌದು, ಭಾರತ ಸೈನಿಕರಿಗೆ.
ಹೌದು, ಸೈನಿಕರಿಗೆ, ಸೈನಿಕರು ಗಡಿಯಲ್ಲಿ ಅಲ್ಲಿ ಇರೋದಕ್ಕೆ ನಾವ್ ಇಲ್ಲಿ ಬಂದು ಮ್ಯಾಚ್ ಆಡಿರೋದು.
ಮುರಳಿ ನಾಯ್ಕ ಅವ್ರಿಗೆ ಅರ್ಪಿಸ್ತಾ ಇದೀವಿ. ಹೌದು, ಮುರಳಿ ನಾಯ್ಕ ಅವರೊಬ್ರು ಇದಾಯ್ತಲ್ಲ.
ಕೈವಾರದಲ್ಲಿರೋರು ಮಾತ್ರನಾ ಪಕ್ಕದ?
ಇಲ್ಲ ಇಲ್ಲ, ಕೈವಾರ ಕೈವಾರ ಕೈವಾರದ್ದೇ ಇನ್ನ I team ಆಗತ್ತೆ, ಕೈವಾರದ್ದೇ ಇನ್ನ I team ಆಗತ್ತೆ.
ಇಲ್ಲ ಇಲ್ಲ ಇಲ್ಲ, ನಾವಿರೋದಿಲ್ಲ ಕೈವಾರದವ್ರೆ.
ನಮ್ಗೆ ಅವಶ್ಯಕತೆ ಇಲ್ಲ, ನಮ್ ಕೈವಾರದ ಸುಮಾರು ಜನ ಇದ್ದಾರೆ, ನಾವೇ ಬಂದು ಆಡಿದೀವಿ.
ಹೌದು, ಕೈವಾರದಲ್ಲಿ
ಇವಾಗ ಮಂಗಳವಾರ ಫೈನಲ್ ಇದೆ, ಯಾರು ಗೆಲ್ತಾರೆ?
RCB, RCB, RCB.
ಈ ಸಲ
ಈ ಏಜ್ ನಲ್ಲೂ ಸಹ ಬಹಳ ಉತ್ಸುಕರಾಗಿ ಬಂದು ಈ ಒಂದು ಟೀಮ್ ಆರ್ಗನೈಸ್ ಮಾಡಿರ್ತೀರಿ, ಉತ್ತೇಜನ ನೀಡಿರ್ತೀರಿ. ಈ ಸಿಂಧೂರ ಕಪ್ಪು ಈ ಕೈವಾರ ಹೊಡೆದು ಫೈನಲ್ ಹೇಗ್ ಅನ್ಸ್ತಾ ಇದೆ ನಿಮ್ಗೆ?
ಅಲ್ಲ, ಕೈವಾರ ಹೊಡೆದ್ರು ಸಹ ದೊಣ್ಣೆಳ್ಳಿ ಹೊಡೆದ್ರು ಕೂಡ ನನ್ನ ದೃಷ್ಟಿಯಲ್ಲಿ ಕ್ರೀಡಾ ಮನೋಭಾವದಿಂದ ಒಂದೇ, ಅದರಲ್ಲಿ ಎರಡು ಮಾತಿಲ್ಲ. ಎಲ್ಲರೂ ಭಾರತೀಯರೇ. ಭಾರತೀಯರ ಮಹಿಳೆಯರ ಒಂದು ಕುಂಕುಮ ಅಳಿಸಿದ್ದಕ್ಕೆ ಸಿಂಧೂರ ಟ್ರೋಫಿ ಅಂದಮೇಲೆ ಕೈವಾರದಲ್ಲಿರ್ತಕ್ಕಂಥ ಹೆಣ್ಮಕ್ಳು ನಮ್ಮವರ ಅನ್ನೋ ರೀತಿ ಅವ್ರಿಗೆ ಸಿಂಧೂರ ಕೊಟ್ಟಿದ್ದೀವಿ ನಾವು. ದೊಣ್ಣಹಳ್ಳಿ ಕಡೆಯಿಂದ ಸಿಂಧೂರ ಕೊಟ್ಟಿದ್ದೀವಿ. ಓಕೆ. ದೊಣ್ಣಹಳ್ಳಿಯವರು ಸಿಂಧೂರನ್ನ ಗಳಿಸ್ಕೋಬೇಕಂತ ನೋಡಿದ್ರು, ಇನ್ನೊಬ್ಬರಿಗೆ ಅವರು ಒಂದು ಎರವಲಾಗಿ ಕೊಟ್ಟಿದ್ದಾರೆ. ಅವರು ನಮ್ಮವರೇ ನಮ್ಮವರೇ ಅವರೇ ಅನ್ನೋ ರೀತಿ ಒಂದು ಹೆಣ್ಮಕ್ಳಿಗೆ ಅರಶಿನ ಕುಂಕುಮ ಕೊಟ್ಟ ರೀತಿ ದೊಣ್ಣೆಯಲ್ಲಿ ಕೊಟ್ಟಿದ್ದಾರೆ. ಕ್ರೀಡಾ ಮನೋಭಾವದಿಂದ ಮೊದಲನೇದಾಗಿ ನನಗೆ ಇನ್ನೊಂದು ಹೆಮ್ಮೆ ಏನಂದ್ರೆ, ಬೇರೆ ಬೇರೆ ಕಡೆ ಟ್ರೋಫಿಗಳಾಡಿದಾಗ ಬಹಳಷ್ಟು ಡಿಸ್ಟರ್ಬ್ ಆಗಿ ಗಲಾಟೆಗಳಾಗಿ ಪಕ್ಷ ಭಾರತೀಯತೆಯನ್ನು ಎತ್ತಿ ಹಿಡಿದಿದ್ದಾರೆ, ನಮ್ಮ ಅಖಂಡತೆ ಸಾರ್ವಭೌಮತೆಯನ್ನು ಎತ್ತಿ ತೋರಿದ್ದಾರೆ. ಆದ್ರಿಂದ ಇದು ಇನ್ನೂ ಮುಂದುವರಿಯುತ್ತೆ ಅನ್ನತಕ್ಕಂಥ ಮಾತು ನನ್ನ ಅಭಿಪ್ರಾಯ.
ಈಗ ಮಂಗಳವಾರ ಫೈನಲ್ ಪಂದ್ಯ ನಡೀತಾ ಇದೆ, RCB versus ಯಾವ್ದು ಬರುತ್ತೋ ಗೊತ್ತಿಲ್ಲ ನಿಮಗೆ.
ನನಗೆ RCB ಗೆಲ್ಲಬೇಕು ಅಂತ ಬಹಳ ಇಷ್ಟ ಇದೆ. ಆದ್ರೆ ಫೈನಲ್ ಮುಂಬೈ ಬಂದ್ರೆ ಕಷ್ಟ ಆಗುತ್ತೆ ಅನ್ನತಕ್ಕಂಥದ್ದು ನನ್ನ ಮನಸ್ಸಿನಲ್ಲಿ.
ಯಾಕೆ ಅಂದ್ರೆ ನಮ್ಮ
ನನ್ನ ಮನಸ್ಸಿನಲ್ಲಿದೆ ಅದು. ಬಟ್ RCBನೇ ಗೆಲ್ಲಬೇಕು, ಫೈನಲ್ ಮುಂಬೈ ಬಂದ್ರೆ ಬಹಳ ಕಷ್ಟ ಇದೆ.
ಕರೆಕ್ಟ್ ಆಗಿ ಹೇಳೋದು.
ಬೋಲೋ ಭಾರತ್ ಮಾತಾಕಿ. ಏನಿವತ್ತು ದೊಣ್ಣಹಳ್ಳಿ ಗ್ರಾಮದಲ್ಲಿ ಸಿಂಧೂರ ಕಪ್ ಅಂತ ಹೇಳಿ ಏನು ಪ್ರಯೋಜನ ಮಾಡಿದ್ರು ದೊಣ್ಣಹಳ್ಳಿ ಯುವಕರು ಬಂದು ತುಂಬಾ ಸಂತೋಷ ಆಯ್ತು. ಯಾಕಂದ್ರೆ ಇವತ್ತು ಎಲ್ಲರೂ ನೋಡ್ಬೋದು, ಅವರು ಏನು ಇವತ್ತು ಆ ಯುವಕರು ಎಲ್ಲಾರನ್ನೂ ಒಂದೇ ರೀತಿ ನೋಡ್ತಾ ಇದ್ರು, ಕ್ರೀಡಾ ಮನೋಭಾವದಿಂದ ನೋಡ್ತಾ ಇದ್ರು. ಅವ್ರು ನಮ್ಮೂರು, ಇದು ಬೇರೆಯವರು ಅನ್ನೋದಿರಲಿಲ್ಲ. ಅವಾಗ ರಾಮಣ್ಣವ್ರು ಹೇಳ್ತಾ ಇದ್ರು, ಯಾರು ಗೆದ್ದಾರೆ ಅಂದ್ರೆ ಕೈವಾರವ್ರು ಗೆದ್ದಾರೆ ಅಂದ್ರು. ಬಹಳ ಖುಷಿ ಆಯ್ತು. ಯಾಕಂದ್ರೆ ಇವತ್ತು ಎಷ್ಟು ಚೆನ್ನಾಗಿ ಟೂರ್ನಿಮೆಂಟ್ ನಡೆದಿದೆ ಅಂತೇಳಿ ರಾಮಣ್ಣವ್ರ ಬಾಯಿಂದ ಕೇಳಿಸ್ಕೊಂಡೆ.
ಯಾಕಂದ್ರೆ ಅವ್ರಿಗೆ ಬಹಳ ಖುಷಿ ಆಯ್ತು. ಯಾಕಂದ್ರೆ ನಮ್ ತಂಡ ಗೆಲ್ಬೇಕನ್ನೋದು ನಾನಾದ್ರೂ ಅಟ್ಲೀಸ್ಟ್ ಒಂದು ಸ್ವಾರ್ಥ ಮಾತು ಒಂದು ಹೇಳ್ದೆ, 500 ರೂಪಾಯಿ ದೊಣ್ಣಹಳ್ಳಿ ಟೀಮ್ ಯಾರು ಸಿಕ್ಸ್ ಹೊಡೆದ್ರೆ ಅವ್ರಿಗೆ 500 ರೂಪಾಯಿ ಕೊಡ್ತೀವಿ ಅಂತ ರಾಮಣ್ಣವ್ರು ಹೇಳಿದ್ರು. ಅವ್ರೂರ್ ಟೀಮ್ ಅಂತ ಆಸೆ ಇಲ್ಲದೆ ಇಲ್ಲ, ಕೈವಾರವ್ರು ಚೆನ್ನಾಗಿ ಆಡ್ತಾ ಇದಾರೆ, ಸ್ಟಾರ್ಟಿಂಗ್ ಇಂದ ಗೆಲ್ತಾ ಇದ್ದಾರೆ ಅಂತಂದ್ರು. ಜೊತೆಯಲ್ಲಿ ನಾವ್ ಹೇಳ್ದಾಗ ಏನೇ ಗೆದ್ದಿದ್ರಿ ಇವತ್ತೇನ್ ನಮ್ಮ ಟೆರರಿಸ್ಟ್ ನಮ್ಮ ಹೆಣ್ಮಕ್ಳ ಸಿಂಧೂರ ನಡೆಸಿದ್ರು, ಇವತ್ತು ಆ ಹೆಣ್ಣು ಮಕ್ಳಿಗೆ ಸ್ಫೂರ್ತಿ ಅಂತೇಳಿ ನಾ ಮೊದಲೇ ಹೇಳಿದ್ದೆ. ಹಂಗಾಗಿ ಇವತ್ತು ಎಲ್ಲರೂ ಇವತ್ತು ಏನು ಸೈನಿಕರ ತರ ಉತ್ಸಾಹದ ಜೊತೆಯಲ್ಲಿ ಆ ಜೋಶಲ್ಲಿ ಸೈನಿಕರ ತರ ಅಷ್ಟು ಜೋಶಾಗಿ ಆಟ ಆಡಿದ್ರಿ. ಎಲ್ಲರೂ ಇವತ್ತು ಏನೇ ಕಪ್ ಗೆದ್ದಿದ್ರು ನಮ್ದು ಸೈನ್ಯ ಸಿಂಧೂರ್ ಕಪ್ ದೇಶಕ್ಕೋಸ್ಕರ ಆಡಿದ್ರಿ ಅಂತೇಳಿ ನಾ ಖುಷಿಯಿಂದ ಹೇಳ್ತೀನಿ ಎರಡು ಮಾತು.